ಮೂರ್ತಿ ಪ್ರತಿಷ್ಠಾಪನಾ ಅಂಗವಾಗಿ ಜಮದಗ್ನಿ ಪರಶುರಾಮರ ಲಿಂಗು ನಾಗದೇವತೆಯನ್ನ ಪ್ರತಿಷ್ಠಾಪನಾ ಅಂಗವಾಗಿ ನಡೀತಕ್ಕಂಥ ಈ ಧಾರ್ಮಿಕ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸನ್ನದ ಶ್ರೀಗಳು, ಆಲೂರಿನ ಶ್ರೀಗಳು, ಮದ್ರಿಕಿಯ ಶ್ರೀಗಳು, ಇವರಲ್ಲಿ ಕೂಡ ನಮಸ್ಕಾರ ಹೇಳ್ತಾ, ನಿಮ್ಮವರೇ ಆದ ಯಡ್ರಾಮಿ ಕ್ಷೇತ್ರದ ವಿರಕ್ತ ಮಠದ ಪೂಜ್ಯ ಮಣಿಪ್ರ ಸಿದ್ಧಲಿಂಗ ಮಹಾಸ್ವಾಮಿಗಳು ಯಡ್ರಾಮಿಯವರಲ್ಲಿ ಕೂಡ ನಮಸ್ಕಾರ ಹೇಳ್ತಾ, ಮಾತೋಶ್ರೀ ಮಾಂತಮ್ಮ ತಾಯಿಯವರಲ್ಲಿ, ಮಾತೋಶ್ರೀ ಯಡ್ರಾಮಿಯ ಪ್ರತಿಷ್ಠಿತ ಮಂತನ ಮಾಲಿಗೌಡರ ಮಂತನದ ನೀಲಮ್ಮ ತಾಯಿಯವರಲ್ಲಿ ಹಾಗೂ ಸಮಸ್ತ ಇಲ್ಲಿಯ ಹಿರಿಯರಲ್ಲಿ, ಕಲಾವಿದರಲ್ಲಿ, ನಮ್ಮ ಕಾರ್ಯಕ್ರಮದ ಕಾರ್ಯಕರ್ತರಲ್ಲಿ, ಉಡಿ ತುಂಬಿಸಿಕೊಂಡಿರ್ತಕ್ಕಂಥ ತಾಯಂದಿರಲ್ಲಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಭಕ್ತ ಬಳಗದವರಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ಸಾಕಷ್ಟು ಸಮಯವಾಗಿದೆ. ಎಲ್ಲ ಮಠಾಧೀಶರಿಗೆ ಬಹಳ ಒತ್ತಡ, ಮನಿ ಶಾಂತಿ, ಗೃಹ ಪ್ರವೇಶಗಳ ಜೊತೆಗೆ ಧಾರ್ಮಿಕ ಸಮಾರಂಭಗಳು ಇರುವುದರಿಂದ ಎಲ್ಲ ಸ್ವಾಮಿಗಳು ನಿರ್ಗಮಿಸಿದ್ದಾರೆ. ಆದರೆ ಯಡ್ರಾಮಿ ಮುತ್ತರಿಗೆ ನಮ್ಗೆ ಬಿಡ್ಲಾಗ್ತದ, ಅವರು ಕುತ್ಕೊಂಡಾರ. ನಮ್ಮ ಜೊತೆಗೆ ಅತ್ಯಂತ ಪ್ರತಿಷ್ಠಿತವಾಗಿ ಪೂಜಾ ಅರ್ಚನೆ ಕ್ರಮಬದ್ಧವಾಗಿ ನೆರವೇರಿಸಿಕೊಟ್ಟು ನಿಮ್ಮೆಲ್ಲರಿಗೆ ಈ ದೇವಿಯ ಶಕ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಏಕದಂಡಿಗಿ ಮಠದ ಪೂಜ್ಯ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರಿಗೆ ಅತ್ಯಂತ ದಾಸೋಹ ಸೇವೆಯೊಳಗೆ ತೊಡಗಿಸಿಕೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತರು, ಇವತ್ತ ದೇವಿಯ ಶಕ್ತಿ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಪೂಜೆಗೊಳ್ತಕ್ಕಂಥ ಶಕ್ತಿ ಯಾವುದಾದ್ರೂ ಇದ್ರೆ ದೇವಿ ಶಕ್ತಿಗಳು. ಅಷ್ಟ ಶಕ್ತಿಗಳು, 8 ಶಕ್ತಿಗಳದಾವು ದೇವಿ. 8 ಶಕ್ತಿಗಳ ರೂಪವೇ ದೇವಿ ರೂಪ. ಇವತ್ತು ಅನ್ನಪೂರ್ಣೇಶ್ವರಿ ಆಗಿದ್ದಾಳೆ, ಕಾಳಿಕಾ ದೇವಿ ಆಗಿದ್ದಾಳೆ, ಮತ್ತ ಇನ್ನೂ ಅನೇಕ ರೀತಿ ಅವತಾರವನ್ನು ತಾಳಿ ಇವತ್ತ ಯಲ್ಲಮ್ಮ ದೇವಿ ಅವತಾರವನ್ನು ಮಾಡಿದ್ದಾಳೆ. ಯಲ್ಲಮ್ಮ ಅಂದ್ರೆ ಸುಮ್ಮನೆ ಅಲ್ಲ, ಗಂಡಸನ್ ಒಯ್ದು ಹೆಂಗಸನ್ ಮಾಡ್ತಕ್ಕಂಥ ಶಕ್ತಿ ಯಲ್ಲಮ್ಮ ದೇವಿ ಬಲ್ಲಿ ಅದ. ಆ ಶಕ್ತಿ ಬೇಡಿದ್ದನ್ನ ಬೇಡಿದ ಕೊಡ್ತಕ್ಕಂಥ ಯಲ್ಲಮ್ಮ ದೇವಿಯ ಒಂದು ಅವತಾರ ರೂಪದೊಳಗ ಆ ಶಕ್ತಿ ನಮ್ಮ ಮಾಂತಮ್ಮವರ ಬಳಿ ಬಂದಿದೆ. ಮಾಂತಮ್ಮವರಂದ್ರೆ ಕಡಕೋಳ ಮಡಿವಾಳಪ್ಪನ ಗುರುವಿನ ಹೆಸರು ಮಾಂತಮ್ಮ.
ಅವ್ರ ಮನ್ತಂದಾಗ ಕಡಕೋಳ ಸೀಮೆ ಒಳಗೆ ಅವರೆಲ್ಲ ಆಸ್ತಿಗಳು ಅದಾವ. ಕಡಕೋಳ ಮಡಿವಾಳಪ್ಪ ಬಹಳ ಅವರೆಲ್ಲ ಹಿರಿಯರು ನಡ್ಕೊಂಡಿರ್ತಕ್ಕಂಥ ಒಂದು ಕ್ಷೇತ್ರ ಅದು. ಅವ್ರು ಹಂಗೆ ಮಡಿವಾಳಪ್ಪ ಮಾಂತಪ್ಪ ಅಂತ ಅವ್ರ ಮನೆಯೊಳಗೆ ಹಂಗೆ ಇಟ್ಕೊಂತೇ ಬಂದಿದ್ದಾರೆ. ಅದೇ ರೀತಿಯಾಗಿ ಮಾಂತಮ್ಮ ತಾಯಿಯವರ ಒಂದು ಹೃದಯದಲ್ಲಿ ಯಲ್ಲಮ್ಮ ದೇವಿಯ ಪ್ರತಿಷ್ಠೆಗೊಂಡು ನಿಮ್ಮೆಲ್ಲರಿಗೆ ಆಶೆಯನ್ನು ಈಡೇರಿಸುವಂತ ಶಕ್ತಿಯನ್ನು ಕೊಟ್ಟಿದ್ದಾಳೆ. ನೂತನ ದೇವಸ್ಥಾನವನ್ನು ಕಟ್ಟಿ ಬಹಳ ಅದ್ದೂರಿಯಾಗಿ ಬಹಳ ಸುಂದರವಾಗಿ ಮಾಡಿದಿರಿ. ಇದಕ್ಕೊಂದು ವ್ಯವಸ್ಥಿತವಾಗಿ ಎಲ್ಲ ಗಿಡ ಗಂಟೆಗಳನ್ನು ಹಚ್ಚಿ ಕಂಪೌಂಡ್ ಮಾಡಿ ಒಂದು ವ್ಯವಸ್ಥಿತವಾಗಿ ಪೂಜೆಯನ್ನು ಗೊಳ್ಳಬೇಕು. ಯಾವತ್ತು ಇಲ್ಲಿ ಒಂದು ಹೊಸ ಊರಾಗ್ತದೆ. ಇನ್ನು ಇದು ಯಡ್ರಾಮಿ ಕ್ಷೇತ್ರ ಬಹಳ ಬೆಳವಣಿಗೆ ಆಗ್ಬೇಕಾಗಿದೆ, ತಾಲೂಕಾಗಿದೆ. ಇಲ್ಲೆಲ್ಲ ಜಾಗ ಇನ್ನೂ ಸಾಲಂಗಿಲ್ಲ, ಅಷ್ಟು ದೊಡ್ಡ ಪ್ರಮಾಣವಾಗಿ ಈ ಕ್ಷೇತ್ರ ಬೆಳೀತದೆ. ಆ ಬೆಳೆದ್ರೊಳಗೆ ಈ ಯಲ್ಲಮ್ಮ ಈ ನಗರವನ್ನ ಯಲ್ಲಮ್ಮ ದೇವಿಯ ನಗರವನ್ನಾಗಿ ಇಲ್ಲಿ ಪರಿವರ್ತನೆ ಆಗಬೇಕು ಅಂತ ಹೇಳ್ತಾ ಇಲ್ಲಿ ಇನ್ನೊಂದು ಸುಂದರವಾದಂತಹ ದೇವಸ್ಥಾನಗಳನ್ನ ಕಟ್ಟಿ ನೀವೆಲ್ಲ ವ್ಯವಸ್ಥಿತವಾಗಿ ನಾವು ನೋಡಿರ್ಲಿಲ್ಲ, ಈ ದೇವಿ ಗುಡಿ ನೋಡಿರ್ಲಿಲ್ಲ. ಸುಮ್ಮನೆ ಏನೋ ಒಂದು ದೇವತೆ ಪೂಜೆ ನಡೀತದ, ಎಲ್ಲರೂ ಹೋಗ್ತಾರ ಅಂತ ತಿಳ್ಕೊಂಡು ಬಹಳ ಚಂದ ಜಾಗ ಅದ, ಸಿಸ್ಟಮೆಟಿಕ್ ಅದ. ಇವೆಲ್ಲ ತಾಯಂದ್ರು ನೀವು ಕೈಗೂಡಿಸಿ ಎಲ್ಲರೂ ನೋಡಿಲ್ಲ, ಎಲ್ಲ ಜಾತಿ ಜನಾಂಗದವರು ಇಲ್ಲಿ ನೀವೆಲ್ಲ ಪೂಜೆ ಮಾಡ್ತಾ ಇದ್ದೀರಿ. ಯಲ್ಲಮ್ಮನ ದೇವಿಯ ಜಾತ್ರೆ ಅಂಗವಾಗಿ ಅವರ ಪ್ರತಿಷ್ಠಾಪನೆ ಅಂಗವಾಗಿ ನೀವೆಲ್ಲ ಉಡಿ ತುಂಬಿಸ್ಕೊಂಡಿರಿ. ಈ ಭಾಗ್ಯವನ್ನ ನಿಮ್ಮ ಜೀವನದೊಳಗ ಪ್ರಥಮ ಭಾಗ್ಯ ಅಂತ ಭಾವಿಸ್ಕೊಂಡು ದೇವಿಯ ಶಕ್ತಿಯ ಆರಾಧನೆಯೊಳಗ ನೀವೆಲ್ಲ ಪಾಲ್ಗೊಂಡಿದ್ದೀರಿ ಅಂತ ಭಾವಿಸ್ಕೊಂಡು ಈ ಕ್ಷೇತ್ರವನ್ನ ಎಲ್ಲ ಹಿರಿಯರು, ನಮ್ಮ ಸಿದ್ದುಗೌಡರಾಗ್ಲಿ, ನಮ್ಮ ಸ್ವಾಮಪ್ಪಗಳಾಗ್ಲಿ, ನಮ್ಮ ಬಂಡೆಪ್ಪನವರಾಗ್ಲಿ, ಇನ್ನು ನಮ್ಮ ಡಾಕ್ಟರ್ ಪೊಲೀಸ್ ಪಾಟೀಲ್ ಅವರಾಗ್ಲಿ, ಇನ್ನು ಅನೇಕ ನಮ್ಮ ಕುಲಕರ್ಣಿಯವರಾಗ್ಲಿ ಮತ್ತು ಈ ಕಾರ್ಯಕ್ರಮಕ್ಕೆಲ್ಲ ಕೈಗೂಡಿಸಿ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ ಅಂತ ಭಾವಿಸ್ಕೊಂಡು ನಿಮ್ಗೆ ಒಳ್ಳೇದಾಗ್ಲಿ, ಈ ಕ್ಷೇತ್ರ ಬೆಳೀಲಿ ಅಂತ ಹೇಳಿ ನನ್ನ ತುಂಬ ಹೃದಯದ ಹಾರೈಸಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾ ಇದ್ದೀನಿ.